ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಬೆಂಗಳೂರು ಬುಲ್ಸ್ ಕಬಡ್ಡಿ ಮ್ಯಾಚ್ ಆಡ್ತಿದ್ರು ಕೂಡ ಅಲ್ಲಿ ಫ್ಯಾನ್ಸ್ ಕೂಗ್ತಾಯಿದ್ದು ಆರ್ ಸಿ ಬಿ ಅಂತ ಈಗ ಆರ್ ಸಿ ಬಿ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಇವತ್ತು ಎಲ್ರಿಗೂ ಇರೋ ಯೋಚನೆ ಇನ್ನು ಎರಡು ದಿನದಲ್ಲಿ ಆರ್ ಸಿ ಬಿ ಆಪ್ಷನಲ್ಲಿ ಯಾರನ್ನು ಬೈ ಮಾಡುತ್ತೆ ಅಂತ ಯಾಕಂದರೆ ಪ್ರತಿ ಬಾರಿ ಆರ್ ಸಿ ಬಿ ಲೆವೆನನ್ನು ಸೆಟ್ ಮಾಡೋದ್ರಲ್ಲ ಎಡುತ್ತಾ ಇದೆ ಲೆವೆನಲ್ಲಿ ಬೆಸ್ಟ್ ಬ್ಯಾಟ್ಸ್ಮೆನ್ಸನ್ನು ಇಟ್ಕೊಂಡಿದೆ ಆಲ್ರೌಂಡರ್ಸ್ ಇಲ್ಲ ಹಾಗೆಯೇ ಫಾಸ್ಟ್ ಬೌಲರ್ಸ್ ಇಲ್ಲ ಇದು ಆರ್ ಸಿ ಬಿಯ ದೊಡ್ಡ ಡ್ರಾಬ್ಯಾಕ್ ಆರ್ ಸಿ ಬಿಯ ದೊಡ್ಡ ವೀಕ್ನೆಸ್ ಹಾಗಾಗಿ ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ ಅಂತ ಹೇಳ್ಕೊಂಡು ಹೋಗ್ತಾ ಇದೆ ಕಪ್ ಮಾತ್ರ ಗೆಲ್ತಾಯಿಲ್ಲ ಈ ಸಾರಿ ಆದರೂ ಆಕ್ಷನಲ್ಲಿ ಆರ್ ಸಿ ಬಿ ಸಖತ್ತಾಗಿರೋ ಪಿಕ್ ಮಾಡಿಬಿಟ್ಟು ಒಳ್ಳೆ ಟೀಮ್ನ ಸೆಟ್ ಮಾಡುತ್ತಾ ಅನ್ನೋ ಕ್ಯೂರಿಯಾಸಿಟಿ ಇದಕ್ಕೆ ದುಬೈಯಲ್ಲಿ ಬೈ ಇದೆ ಆರ್ ಸಿ ಬಿ ಬೈ ಮಾಡ್ತಾ ಇರೋದು ಯಾರನ್ನ ಯಾರನ್ನ ಬೈ ಮಾಡಬೇಕು ಒಂದು ಟಾಪ್ ಫೈವ್ ಬೈಗಳನ್ನು ನಿಮ್ಮ ಮುಂದೆ ಇಡ್ತೀವಿ ಮತ್ತು ಯಾಕೆ ಅಂತ ಕೂಡ ಹೇಳ್ತೀವಿ ಹಾಗಾಗಿ ಆರ್ ಸಿ ಬಿ ಈಗ ಯೋಚನೆ ಮಾಡಬೇಕಾಗಿರೋದೇನು ಆ್ಯಂಡಿ ಫ್ಲವರ್ ಹೊಸ ಕೋಚಾಗಿ ಮೇನ್ ಕೋಚಾಗಿ ಆರ್ ಸಿ ಬಿ ಸೇರ್ಕೊಂಡ್ಮೇಲೆ ಏನು ಯೋಚನೆ ಇದ್ದಾರೆ ಆಗಲೇ ಒಂದು ಯೋಚನೆಯಲ್ಲಿ ಎಡಬಿದ್ದಾರೆ ಎಡವಟ್ ಮಾಡೋದು ಆರ್ ಸಿ ಬಿ ಕಾಮನ್ ಸ್ಟೈಲು ಯಾಕೆಂದರೆ ಕ್ಯಾಮ್ರೂನ್ ಅವ್ರನ್ನ ಟ್ರೇಡ್ ಮಾಡಿದ್ದು ಕ್ಯಾಮ್ರೂನ್ ಗ್ರೀನ್ ಅವ್ರನ್ನ ಟ್ರೇಡ್ ಮಾಡಿದ್ದು ಎಂತ ಎಡವಟ್ಟು ಅಂದರೆ ಮುಂಬೈ ನಿಜವಾಗ್ಲೂ ಬೆಸ್ಟ್ ಟ್ರೇಡ್ ಮಾಡಿತು ಆ ಕಡೆ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಗುಜರಾತಿಂದ ತಗೊಳ್ತು ಅದೇ ಹದಿನೇಳುವರೆ ಕೋಟಿ ಕೊಟ್ಟು ಆರ್ ಸಿ ಬಿ ಕ್ಯಾಮ್ರೋನ್ ಗ್ರೀನ್ ಅವ್ರನ್ನ ತೊಗೋದು ಕ್ಯಾಮ್ರೌನ್ ಗ್ರೀನ್ ಆಲ್ರೌಂಡರ್ ಸರಿಯೇ ಆದರೆ ಎಷ್ಟರ ಮಟ್ಟಿಗೆ ಪ್ರೂವ್ಡ್ ಅವರು ತುಂಬ ಎಕ್ಸ್ಪೀರಿಯನ್ಸ್ ಇದೆಯಾ ಅಥವಾ ಪಕ್ಕಾ ಮ್ಯಾಚ್ ವಿನ್ನಿಂಗ್ ಏನು ಆಲ್ರೌಂಡರಾ ಆಲ್ರೌಂಡ್ರ್ ಬೇಕಿತ್ತು ಆರ್ ಸಿ ಬಿ ಆಲ್ರೌಂಡರ್ ಇಲ್ಲದೆ ಎಡುತ್ತಾ ಇತ್ತು ಸರಿ ಸೊ ಆಲ್ರೌಂಡ್ರ್ ಯಾವ ಮಟ್ಟಿಗೆ ಅವ್ರನ್ನ ಕನ್ಸಿಡರ್ ಮಾಡಬಹುದು ಇಂಜುರಿ ಏನಾದರೂ ಆದರೆ ಕತೆ ಏನು ಇಷ್ಟು ಕೊಟ್ಟು ತಗೊಂಡು ಮಿಡ್ ಆಫ್ ದ ಗೇಮ್ ಇಂಜುರಿ ಆದರೆ ಇಲ್ಲಾಂದರೆ ಏನಾದರೂ ಅವ್ರ ಫಾರ್ಮ್ ಕೈ ಕೊಡ್ತು ಅಂತ ಹೇಳಿದರೆ ಕತೆ ಏನು ಸೊ ಹದಿನೇಳುವರೆ ಕೋಟಿ ಅವ್ರನ್ನ ಆಕ್ಷನಲ್ಲಿ ಬಂದಿದ್ರೂ ಕೂಡ ಅವ್ರನ್ನ ಒಂದು ಐದರಿಂದ ಹತ್ತು ಕೋಟಿ ಒಳಗೆ ತೊಗೋಬೋದಾಗಿತ್ತು ಏನೇ ಜಾಸ್ತಿ ಅಂದರೂ ಹತ್ತು ಕೋಟಿ ಒಳಗೆ ಸಿಗ್ತಾ ಇದ್ರು ಅಂತ ಎಲ್ಲರೂ ಗೆಸ್ ಮಾಡ್ತಾರೆ ಇದು ಕಾಮನ್ ಆರ್ ಸಿ ಬಿ ಮತ್ತೊಂದು ಸಾರಿ ಫಸ್ಟ್ ಎಡ್ವರ್ಟ್ ಮಾಡ್ಕೊಂಡಿದೆ ಈಗ ಬೈ ಮಾಡೋದ್ರಲ್ಲಿ ಎಡ್ವರ್ಟ್ ಮಾಡದೇ ಇರಲಿ ಯಾಕಂದರೆ ಈಗ ಬೌಲರ್ಸ್ಗಳನ್ನ ತೊಗೋಬೇಕು ಎಸ್ಪೆಷಲಿ ಒಬ್ಬ ಫಾಸ್ಟ್ ಬೌಲರ್ ಬೇಕು ಹಾಗೆ ಒಬ್ಬ ಒಳ್ಳೆ ಸ್ಪಿನ್ನರ್ ಬೇಕು ಯಾಕೆಂದರೆ ಈಗಾಗಲೇ ಆರ್ ಸಿ ಬಿ ರಿಲೀಸ್ ಮಾಡಿದ್ದು ಹರ್ಷಲ್ ಪಟೇಲ್ ವನಿಂದು ಹಸ್ರಂಗ ವೇನ್ ಪಾರ್ನೆಲ್ ಡೇವಿಡ್ ಮಿಲ್ಲೆ ಹಾಗೆ ಸಿದ್ಧಾರ್ಥ್ ಕೌಲ್ ಜೋಶ್ ಹೆಸಲ್ವುಡ್ ಇವರೆಲ್ಲರನ್ನು ರಿಲೀಸ್ ಮಾಡಿದ ಮೇಲೆ ಜೋಶ್ ಹೆಸಲ್ವುಡ್ ಒಂಥರ ಆಡ್ತಾಯಿದ್ರು ಆಡ್ತಾ ಇರಲಿಲ್ಲ ಒಂಥರ ಅಪ್ ಇತ್ತು ಅವ್ರು ಕೆಲವು ಸರಿ ಸಿಗ್ತಾ ಇರಲಿಲ್ಲ ಅವೈಲೇಬಲ್ ಆಗ್ತಾ ಇರಲಿಲ್ಲ ಈ ಥರದ್ದೆಲ್ಲ ಇತ್ತು ಇದರಲ್ಲಿ ಲೆವೆನಲ್ಲಿ ಆಡಿಸುವಾಗ ಫೋರ್ ಏನು ಫಾರಿನ್ ಪ್ಲೇಯರ್ಸನ್ನು ಆಡಿಸ್ಬೇಕು ಅಂದರೆ ಹೇಗೆ ಅವ್ರನ್ನ ಸೆಟ್ ಮಾಡ್ತಾರೆ ಅನ್ನೋದೇ ಮುಖ್ಯ ಇಲ್ಲಿ ಈಗಾಗಲೇ ಗ್ಲೆನ್ ಮ್ಯಾಕ್ಸ್ವೆಲ್ ಫಾಫ್ ಡೂಪ್ಲಸಿಸ್ ಹಾಗೆಯೇ ಇನ್ನೊಬ್ಬ ಪ್ಲೇಯರ್ನ ಬಿಡೋ ಚಾನ್ಸೇ ಇಲ್ಲ ಕ್ಯಾಮ್ರನ್ ಗ್ರೀನ್ನ ಹಾಕ್ಕೊಳ್ಳೇಬೇಕಾಗುತ್ತೆ ಇನ್ನೊಬ್ರು ಯಾರು ಅವ್ರನ್ನ ಹೇಗೆ ಸೆಟ್ ಮಾಡ್ತಾರೆ ಇದು ತುಂಬ ಇಂಪಾರ್ಟೆಂಟಾಗಿ ಕಾಣಿಸ್ತಾ ಇರೋದು ಇಲ್ಲಿ ಯಾಕೆಂದರೆ ಈ ಟಾಪ್ ಫೈವ್ ಬೈ ಅಂದರೆ ಯಾರಾಗಿರಬೇಕಾಗೆ ಆರ್ ಸಿ ಬಿಲಿ ಬೌಲರ್ ಇರಬೇಕು ಫಾಸ್ಟ್ ಬೌಲರ್ ಇರಬೇಕು ಅದರಲ್ಲೂ ಲೆಫ್ಟ್ ಟರ್ನ್ ಫಾಸ್ಟ್ ಬೌಲರ್ ಇದ್ದರೆ ಒಳ್ಳೇದು ಅಂತಂದಾಗ ಫಸ್ಟ್ ಕಾಣಿಸ್ತಾ ಇರೋದು ಮಿಚಲ್ ಸ್ಟಾರ್ಕ್ ಆದರೆ ಮಿಚಲ್ ಸ್ಟಾರ್ಕ್ ಮೈನಸ್ ಕೂಡ ಇದೆ ಪ್ಲಸ್ ಕೂಡ ಇದೆ ಮಿಚಲ್ ಸ್ಟಾರ್ಕ್ ತುಂಬ ಟೈಮ್ ಆಗಿದೆ ಐ ಪಿ ಎಲ್ ಆಡಿ ಜೊತೆಗೆ ಅವರಿಗೆ ಮೂವತ್ತ್ಮೂರು ವರ್ಷ ಇನ್ನು ಮುಂದಕ್ಕೆ ಅವರು ಅವೈಲೇಬಲ್ ಇರ್ತಾರ ಅವರ ಎನರ್ಜಿ ಎಷ್ಟಿರುತ್ತೆ ಅಥವಾ ಏನಾದರೂ ಫಾರ್ಮ್ ಕಳ್ಕೊತಾರ ಇಂಜುರಿ ಇದೆಲ್ಲವೂ ಕೂಡ ಇಟ್ ನೋಡೋದಾದರೆ ಲೆಫ್ಟ್ ಆರ್ಮ್ ಫಾಸ್ಟ್ ಬೌಲರು ಸೊ ಬೆಸ್ಟ್ ಬೈ ತುಂಬ ಬಿಡ್ ಆಗುತ್ತೆ ಇವ್ರಿಗೋಸ್ಕರ ಹತ್ತು ಕೋಟಿ ವರ್ಗೂ ಹೋಗ್ಬೋದು ಹತ್ತು ಕೋಟಿ ಮೇಲೂ ಹೋಗ್ಬೋದು ಅನ್ನಿಸ್ತಾ ಇದೆ ಬಟ್ ಆರ್ ಸಿ ಬಿ ಇವ್ರನ್ನ ಟಾರ್ಗೆಟ್ ಮಾಡುವಂಥ ಸಾಧ್ಯತೆ ಜಾಸ್ತಿ ಇದೆ ಯಾಕಂದರೆ ಹೇಜಲ್ವುಡ್ ಬಿಟ್ಟಿದ್ದಾರೆ ಜೋಶ್ ಹೇಸಲ್ವುಡ್ ಅದೇ ಆಸ್ಟ್ರೇಲಿಯನ್ ಜೊತೆಗೆ ಒಬ್ಬ ಸ್ಟಾರ್ ಫಾಸ್ಟ್ ಬೌಲರು ಹಾಗಾಗಿ ಅವರ ಬದಲಿಗೆ ಇವರನ್ನು ಟಾರ್ಗೆಟ್ ಮಾಡ್ಬೋದು ಇವರು ಮೊದಲ ಅಂದರೆ ಒಬ್ಬ ಫಸ್ಟ್ ಟಾಪ್ ಫೈಯಲ್ಲಿ ಫಸ್ಟ್ ಬರ್ತಾರೆ ಅಂತ ಅಂದ್ಕೋಬೋದು ಇನ್ನು ಯಾರು ಗಮನಿಸದೇ ಇದ್ದರೂ ಕೂಡ ಇವರೊಬ್ಬರನ್ನ ಆರ್ ಸಿ ಬಿ ಟಾರ್ಗೆಟ್ ಮಾಡಿದರೆ ತುಂಬ ಒಳ್ಳೇದು ಅನಿಸುತ್ತೆ ತುಂಬ ಜನ ಗಮನಿಸಿರ್ಬೋದು ಆದರೆ ಗೆರಾಲ್ಡ್ ಕೋಯ್ಡ್ಸೆ ನಮ್ಗೆ ಗೊತ್ತು ಇತ್ತೀಚೆಗೆ ಹೇಗೆ ಅವರು ಕಮಾಲ್ ಮಾಡಿದರು ಹೇಳಿ ಸೌತ್ ಆಫ್ರಿಕನ್ ಟೀಮಲ್ಲಿ ಸೌತ್ ಆಫ್ರಿಕನ್ ಟೀಮಲ್ಲಿ ಒಂಥರ ಆಲ್ರೌಂಡ್ರಾಗಿ ಕೂಡ ಸಪೋರ್ಟ್ ಮಾಡಬಲ್ಲರು ಹಾಗೆಯೇ ಫಾಸ್ಟ್ ಬೌಲರ್ ಆಗಿ ಕೂಡ ರೈಟ್ ಆಮ್ ಫಾಸ್ಟ್ ಬೌಲರ್ ಆದರೂ ಕೂಡ ಇನ್ನು ಟ್ವೆಂಟಿ ತ್ರೀ ಏಜ್ ಕಂಪೇರ್ ಟು ಮಿಚಲ್ ಸ್ಟಾರ್ಕ್ ಹತ್ತು ವರ್ಷ ಹೆಂಗಿದ್ದಾರೆ ಸೊ ಬರುವ ದಿನಗಳಲ್ಲಿ ಕೂಡ ಆರ್ ಸಿ ಬಿ ಇವ್ರನ್ನ ಉಳಿಸ್ಕೋಬೋದು ಅಂದರೆ ತೀರಾ ಒಂದು ಹತ್ತು ಕೋಟಿ ಮೇಲೆ ಹೋಗ್ದು ಒಂದು ಐದು ಕೋಟಿ ಆರು ಕೋಟಿ ಎಂಟು ಎಂಟು ಕೋಟಿ ವರೆಗೂ ಹೋಗಿ ಅವ್ರನ್ನ ಬೈ ಮಾಡಿದರೆ ಮುಂದಿನ ನೆಕ್ಸ್ಟ್ ಮೆಗಾ ಆಕ್ಷನ್ ನೆಕ್ಸ್ಟ್ ಇಯರ್ ಇದ್ದರೂ ಕೂಡ ಇವ್ರನ್ನ ರಿಲೀಸ್ ಮಾಡ್ದೇ ಇಟ್ಕೋಬಹುದು ಬಹುಶಃ ಚಾನ್ಸಸ್ ಇದೆ ಅಂದರೆ ರಿಟೈನ್ ಮಾಡ್ಕೋಬಹುದು ಆ ಥರ ಬೆಸ್ಟ್ ಅನಿಸಿದರೆ ಸದ್ಯಕ್ಕೆ ಒಂದು ಭರವಸೆ ಅನ್ನಿಸ್ತಾಯಿದ್ದಾರೆ ಆಲ್ರೌಂಡರ್ ಆಪ್ಷನ್ ಥರನೂ ಕಾಣ್ತಾರೆ ಸೊ ಏ ಸೆವೆಂತ್ ಏಯ್ಟ್ ನೈನ್ತಲ್ಲಿ ಟೀಮ್ಗೆ ಒಂದು ಇಪ್ಪತ್ತು ರನ್ ಬೇಕಿದ್ದ ಖಂಡಿತ ಸಪೋರ್ಟ್ ಮಾಡ್ತಾರೆ ಅನಿಸುತ್ತೆ ಇನ್ನೊಂದು ಭಾಳ ಮುಖ್ಯವಾಗಿ ಸ್ಪಿನ್ ಯಾರನ್ನು ಆರ್ ಸಿ ಬಿ ಟಾರ್ಗೆಟ್ ಮಾಡಬೇಕು ಅಂದರೆ ಮುಜೀಬ್ ತೊಗೋಬೋದು ಇಲ್ಲಾಂದರೆ ಅದಿಲ್ಲ ಇಲ್ಲ ಒನ್ಸ್ ಅಗೇನ್ ಹಸರಂಗಾಗೆ ಹೋಗ್ಬೋದು ಯಾಕೆಂದರೆ ಹಸರಂಗಾಗಿ ಹತ್ತು ಕೋಟಿ ಎಪ್ಪತ್ತೈದು ಲಕ್ಷ ಕೊಟ್ಬಿಟ್ಟು ತೊಗೊಂಡು ತುಂಬ ದೊಡ್ಡ ಏನು ಹಣವನ್ನು ಕೊಟ್ಟಿತ್ತು ಅಷ್ಟು ಕೊಡೋದಕ್ಕಿಂತ ಈಗ ಅವರು ಮತ್ತೆ ಆಪ್ಷನಿಗೆ ಬಂದಿರೋದ್ರಿಂದ ಅವ್ರು ಒಂದು ಐದು ಕೋಟಿ ವರೆಗೂ ಬಿಡ್ ಮಾಡಿ ತೊಗೋಬೋದು ಇಲ್ಲಾಂದರೆ ಮುಜೀಬ್ ಅಂತೂ ಅಫ್ಘಾನ್ ಸ್ಪಿನ್ನರ್ ಇವರು ಒಂದು ಮಟ್ಟಿಗೆ ಅಂದರೆ ಸ್ಟಾರ್ ಅಂತ ಅನ್ಸ್ಕೊಳ್ಳದೇ ಇದ್ರು ಕೂಡ ಒಂದು ದರ್ಡ್ ವಿಕೆಟನ್ನು ತೆಗೆದುಕೊಡೋದ್ರಲ್ಲಿ ಸಪೋರ್ಟ್ ಮಾಡ್ತಾರೆ ಟೀಮ್ಗೆ ಅಂತ ಅನಿಸ್ತಾ ಇದೆ ಅಂದರೆ ಸ್ಟಾರ್ ಸ್ಪಿನ್ನರ್ ಅಂತ ಸಿಗೋ ಡೌಟ್ ಇದ್ರು ಯಾವಾಗ ಚಹಲ್ ಬಿಟ್ಟರೋ ಆವಾಗಿಂದ ಆರ್ ಸಿ ಬಿಗೆ ಆ ಸ್ಪಿನ್ನರ್ ಕೊರತೆ ಕಾಡ್ತಾನೆ ಇದೆ ಇನ್ನೂ ಕೂಡ ಹಸರಂಗ ಆಲ್ರೌಂಡರ್ ಅಂತ ಬಂದರೂ ಏನು ಕವಾಲ್ ಮಾಡಲೇ ಇಲ್ಲ ಹಾಗಾಗಿ ಹಸಿರಂಗ ಬಿಟ್ಟಾಗಿದೆ ಸದ್ಯ ಈಶ್ ಸೋದಿ ಆಪ್ಷನಾಗಿ ಕಾಣ್ತಾರೆ ಆದಿಲ್ ರಶೀದ್ ಇದ್ದಾರೆ ರೇಹಾನ್ ಅಹಮದ್ ಇದ್ದಾರೆ ಇಂಗ್ಲೆಂಡ್ ಟೀಮ್ನವರು ಮತ್ತೊಬ್ಬರು ಆದಿಲ್ ರಶೀದ್ ಜೊತೆಗೆ ಬಿಡ್ಡಿಂಗಲ್ಲಿ ಆಪ್ಷನಲ್ಲಿ ಆದರೆ ಇವರೆಲ್ಲರಿಗಿಂತ ಬೆಸ್ಟ್ ಅನಿಸ್ತಾ ಇರೋದು ಮುಜೀಬ್ ಇಲ್ಲದೆ ಇದ್ದರೆ ಒನ್ಸ್ ಅಗೇನ್ ಹಸಿರಂಗಾನೇ ಕಡಿಮೆ ಏನು ಹಣಕ್ಕೆ ಬೈ ಮಾಡಬೇಕು ಸ್ಪಿನ್ನರ್ ಸ್ಪಿನ್ನರಲ್ಲಿ ಹೀಗೆ ಆಪ್ಷನ್ ಇಟ್ಕೊಂಡಿದ್ರೆ ಇನ್ನು ಮತ್ತೊಂದು ಆಪ್ಷನ್ ಕಾಣಿಸ್ತಾ ಇರೋದು ಪ್ಯಾಟ್ ಕಮಿನ್ಸ್ ಈಗಾಗಲೇ ಕೋಲ್ಕತ್ತಾ ವಾಪಸ್ ತಗೋತಾರೆ ಅಂತಿದೆ ಆದರೆ ಕೋಲ್ಕತ್ತಾ ಮತ್ತೆ ಬಿಡ್ ಮಾಡ್ಬೋದು ಆದರೆ ಪ್ಯಾಟ್ ಕಮಿನ್ಸ್ ಒಂದು ಒಳ್ಳೆ ಆಯ್ಕೆ ಯಾಕೆಂದರೆ ಎಕ್ಸ್ಪೀರಿಯೆನ್ಸ್ ಇದೆ ಜೊತೆಗೆ ಒಬ್ಬ ಫಾಸ್ಟ್ ಬೌಲರ್ ಆಗಿ ಸಾಥ್ ಕೊಡ್ತಾರೆ ಜೊತೆಗೆ ಆಲ್ರೌಂಡ್ ಎಬಿಲಿಟಿನೂ ಇದೆ ಬ್ಯಾಟಿಂಗ್ ಕೂಡ ಮಾಡ್ತಾರೆ ಹಾಗಾಗಿ ಆರ್ ಸಿ ಬಿಗೆ ಫಸ್ಟು ಏನು ಬೌಲರ್ವರ್ಗು ಟೇಲ್ ಎಂಡರ್ಸಲ್ಲಿ ಕೂಡ ಒಳ್ಳೆ ಬ್ಯಾಟಿಂಗ್ ಗಿರಾಲ್ ಕೊಟ್ಸೆ ತರ್ದವ್ರು ಪ್ಯಾಟ್ ಕಮಿನ್ಸ್ ತರ್ದವ್ರು ಬ್ಯಾಟಿಂಗಲ್ಲೂ ಸಪೋರ್ಟ್ ಮಾಡ್ತಾರೆ ಹಾಗಾಗಿ ಪ್ಯಾಟ್ ಕಮಿನ್ಸನ್ನು ಕೂಡ ಒಂದು ದೊಡ್ಡ ಮೊತ್ತಕ್ಕೆ ಆರ್ ಸಿ ಬಿ ಬೈ ಮಾಡ್ಬೋದು ಈಗ ಆರ್ ಸಿ ಬಿ ಕೈಯಲ್ಲಿ ಇಪ್ಪತ್ತ್ಮೂರು ಕೋಟಿ ಮೂವತ್ತೈದು ಲಕ್ಷ ಇನ್ನೂ ಅವರ ಪರ್ಸಲ್ಲಿದೆ ಹಾಗಾಗಿ ಇದನ್ನು ಹೆಂಗೆ ಬಳಕೆ ಮಾಡ್ಕೋತಾರೆ ಯಾರನ್ನ ಬೈ ಮಾಡ್ತಾರೆ ಎಚ್ಚರಿಕೆಯಿಂದ ಅನ್ನುವಂಥದ್ದು ಇನ್ನು ಐದನೇ ಆಪ್ಷನ್ ನೋಡೋದಾದರೆ ಕಾರ್ತಿಕ್ ತ್ಯಾಗಿ ಅಥವಾ ಉಮೇಶ್ ಯಾದವ್ ತಗೋಬಹುದು ಕಾರ್ತಿಕ್ ತ್ಯಾಗಿ ಈಗಾಗಲೇ ಕೋಲ್ಕತಾ ನೈಟ್ ಆಡ್ತಾ ಆಡ್ತಾಯಿದ್ದರು ಆದರೆ ಅಲ್ಲಿ ಅಷ್ಟೇನು ಪರ್ಫಾಮ್ ಮಾಡಲಿಲ್ಲ ಅವ್ರಿಗೆ ಅವಕಾಶಗಳು ಸಿಕ್ಕಿದ್ದು ಕಡಿಮೆನೇ ಉಮೇಶ್ ಯಾದವ್ ಒಬ್ಬ ಎಕ್ಸ್ಪೀರಿಯನ್ಸ್ ಬೌಲರ್ ಅವ್ರಿಗೂ ಒಂದು ಚಾನ್ಸನ್ನು ಕೊಟ್ಟಿದ್ದೆ ಆದರೆ ಬಹುಶಃ ಒಂದು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಇನ್ ಕೇಸ್ ಈ ಮಿಚಲ್ ಸ್ಟಾರ್ಕ್ ಥರದವರು ಇಲ್ಲಾಂದರೆ ಪ್ಯಾಟ್ ಕಮಿನ್ಸ್ ತರದವ್ರು ಸಿಗಲಿಲ್ಲ ಅಂದರೆ ಉಮೇಶ್ ಯಾದವ್ ಕೂಡ ಒಂದು ಆಪ್ಷನ್ ಇದ್ದಾರೆ ಯಾಕೆಂದರೆ ಎಕ್ಸ್ಪೀರಿಯನ್ಸ್ ಇದೆ ಬರ್ತಾರೆ ತೊಗೊಂಬರ್ತಾರೆ ಟೀಮ್ಗೆ ಹಾಗಾಗಿ ಇದರಲ್ಲಿ ಆರ್ ಸಿ ಬಿ ಒಂದು ಬೌಲಿಂಗ್ ಸ್ಕ್ವಾಡನ್ನು ಹೇಗೆ ಫಿಲ್ ಮಾಡುತ್ತೆ ಅನ್ನೋದ್ರ ಮೇಲೆ ಈಗಿರೋಂಥವ್ರಲ್ಲಿ ಅಂತ ಸ್ಟಾರ್ ಬೌಲರ್ ಇಲ್ಲ ಅಥವಾ ವಿಕೆಟ್ ಟೇಕಿಂಗ್ ಬೌಲರ್ಸ್ ಇಲ್ಲ ಈ ವಿಕೆಟ್ ಟೇಕಿಂಗ್ ಬೌಲರ್ಸ್ ಅಂದರೆ ಮೆಚಲ್ ಸ್ಟಾರ್ ಜೆರಾಲ್ಡ್ ಗೆರಾಲ್ಡ್ ಕೊಡ್ಜೆ ಆಗಲಿ ಇಲ್ಲ ಸ್ಪಿನ್ ಬೌಲರ್ಲಿ ಮುಜೀಬ್ ಆಗಲಿ ಇಲ್ಲ ಆದಿಲ್ ರಶೀದ್ ಆಗಲಿ ಪ್ಯಾಟ್ ಕಮಿನ್ಸ್ ತ್ಯಾಗಿ ಉಮೇಶ್ ಯಾದವ್ ಇಷ್ಟರಲ್ಲಿ ಯಾರನ್ನು ಆರ್ ಸಿ ಬಿ ಬೈ ಮಾಡುತ್ತೆ ಅನ್ನೋ ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ ಈ ಟಾಪ್ ಫೈವಲ್ಲಿ ಆರ್ ಸಿ ಬಿ ಖಂಡಿತ ಒಬ್ಬರು ಇಲ್ಲ ಇಬ್ಬರನ್ನಂತೂ ಬೈ ಮಾಡಿದರೆ ಟೀಮ್ ಲೆವೆನ್ ಸೂಪರ್ ಆಗಿರುತ್ತೆ ಅಂತ ಅನಿಸ್ತಾ ಇದೆ